ಹಾಯ್ ಎಲ್ರಿಗೂ, welcome to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು ಆಲ್ರೆಡಿ ತಮ್ಲೈನ್ ನೋಡಿರ್ತೀರಾ ಅಂತ ಗೊತ್ತು, ಆ kozicare skin lightening cream ಬಗ್ಗೆ. ಕೆಲವೊಂದು ಇನ್ನೂ ತುಂಬಾ ಜನಕ್ಕೆ ತುಂಬಾ ಆ ಏನಂದ್ರೆ ಕನ್ಫ್ಯೂಷನ್ಸ್ ಇದೆ. ಹೊಸದಾಗಿ ವಿಡಿಯೋಸ್ ನೋಡ್ತಿರ್ಬೋದು ಅಥವಾ ಅದ್ರ ಬಗ್ಗೆ ಸರ್ಚ್ ಮಾಡ್ತಿರೋರಾಗಿರ್ಬೋದು ಅಂಡ್ ಆಲ್ರೆಡಿ ಅದನ್ನ ಯೂಸ್ ಮಾಡ್ತಿರೋರಾಗಿರ್ಬೋದು. ಈ ರೀತಿ ಕೆಲವೊಂದು ಮಿಸ್ಟೇಕ್ಸ್ ಗಳನ್ನ ಮಾಡ್ತೀರಾ. ಅಂಡ್ then mistakes ಅನ್ನೋದ್ಕಿಂತನೂ ಸಂಪೂರ್ಣವಾಗಿ ನಮ್ಗೆ ಎಲ್ಲದೂ ಅದ್ರ ಬಗ್ಗೆ ಡೀಟೇಲ್ ಆಗಿ ಗೊತ್ತಿರಲ್ಲ. ಸೊ ನಂಗೆ ತುಂಬಾ ಜನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತುಂಬಾ ಸಲ ಬಂದಿದೆ ಮೆಸೇಜ್, ಏನು ಅಂತಂದ್ರೆ ತುಂಬಾ ಡ್ರೈನೆಸ್ ಆಗ್ತಾ ಇದೆ, ಸ್ಕಿನ್ ಇರಿಟೇಟ್ ಆಗ್ತಿದೆ ಅಂತ. ಸೊ ಹಂಗಾಗಿ ಅವ್ರಿಗೋಸ್ಕರ ಅಂಡ್ ಹೊಸದಾಗಿ ಯಾರೆಲ್ಲ ಈ ಒಂದು cream ನ ಯೂಸ್ ಮಾಡ್ಬೇಕು ಅಂತ ಇದ್ದೀರಾ, ಅವ್ರಿಗೆ ಕೆಲವೊಂದ್ ಸಲ ಈ ರೀತಿ ಎಲ್ಲ ಡ್ರೈನೆಸ್ ಆಗೋದು, ಇರಿಟೇಟ್ ಆಗೋದು ಆ ಥರದ್ದು, ಇನ್ನು ಕೆಲವೊಂದು ಹೊಸದಾಗಿ ಒಂಥರ ಸ್ಕಿನ್ ಅಲ್ಲಿ ತುಂಬಾ ಚೇಂಜಸ್ ಆಗೋ ತರದ್ದು ಇರುತ್ತೆ. ಸೊ ಅದಕ್ಕೋಸ್ಕರ ಆ ಒಂದು ಕನ್ಫ್ಯೂಷನ್ಸ್ ಗಳನ್ನ ಕ್ಲಿಯರ್ ಮಾಡ್ಕೋಣ ಅಂತ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೆ. ಸೊ ಬನ್ನಿ, ನಾನು ಹೇಳ್ತಾ ಹೋಗ್ತೀನಿ ನೀವು ಯಾವ ರೀತಿ ಈ ರೂಟೀನ್ ಫಾಲೋ ಮಾಡ್ಬೇಕು ಈ cream ಬಳಸುವಾಗ. ಲೈಕ್ ಅಂದ್ರೆ ಎಸ್ಪೆಷಲಿ ಫಾರ್ ಈ ವಿಡಿಯೋ ತುಂಬಾ ಡ್ರೈನೆಸ್ ಆಗ್ತಾ ಇದೆ cream ಯೂಸ್ ಮಾಡೋರ್ಗೆ ಅನ್ನೋ ಅಂಥದಕ್ಕೆ ಯಾವ ರೀತಿ ನಾವು ಆ ಡ್ರೈನೆಸ್ ನ ಕಮ್ಮಿ ಮಾಡ್ಕೊಂಡು ಹೋಗ್ಬೋದು ಅಂಡ್ ಆ ಒಂದು cream ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ನ ನಾವು ಪಡ್ಕೊಳ್ತಾ ಹೋಗ್ಬೋದು ಅನ್ನೋಂಥದ್ದನ್ನ ನಾನು ಇವತ್ತು ಶೇರ್ ಮಾಡ್ಕೊಳ್ತೀನಿ ನಿಮ್ ಜೊತೆ. ಮೊದಲನೇದಾಗಿ ಆ ಈ ಒಂದು kozicare cream ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಈವನ್ ನಾ ರಿಯಲ್ ಆಗಿ ಹೇಳ್ಬೇಕಂದ್ರೆ ಇವಾಗ ನನ್ನ ಸ್ಕಿನ್ ಟೋನ್ ಏನಿದೆ, ನನ್ನ ಸ್ಕಿನ್ ಟೋನ್ ಫೇರ್ ಇದೆಯೋ ಅಥವಾ ಮೀಡಿಯಂ ಇದೆಯೋ ಈ ಟೋನ್ ಇದ್ದೇ ಇರುತ್ತೆ. ನಾವು ಯಾವುದೇ ರೀತಿ ತುಂಬಾ ಹಲವಾರು ಕಾಸ್ಮೆಟಿಕ್ಸ್ ಗಳನ್ನ ಬಳಸ್ತಾ ಇರ್ತೀವಿ ಅಂಡ್ then chemicals ಇರುವಂತಹ ಈ ರೀತಿ ಲೈಕ್ ಕ್ರೀಮ್ಸ್ ಗಳನ್ನ ಬಳಸ್ತಾ ಇರ್ತೀವಿ. ಅದನ್ನ ಸರಿಯಾದ ವೇ ಅಲ್ಲಿ ಬಳಸೋವಂಥದ್ದನ್ನ ರೂಟೀನ್ ನಾವು ಕರೆಕ್ಟ್ ಆಗಿ ತಿಳ್ಕೊಂಡಿರ್ಬೇಕು. ಆ ರೀತಿ ತಿಳ್ಕೊಂಡು ನಾವು ಯೂಸ್ ಮಾಡಿದಾಗ ಯಾವ್ದೋ ಒಂದು ಪ್ರಾಡಕ್ಟ್ ಆಗ್ಲಿ ಅಥವಾ cream ಆಗ್ಲಿ ಒಂದು ಗುಡ್ ರಿಸಲ್ಟ್ ಕೊಡುತ್ತೆ. ಸೊ ಹಂಗಾಗಿ ಲೈಕ್ ಒಂದು ವೇ ಅಂತ ಇರುತ್ತೆ, ಜೆಂಟಲ್ ಆಗಿ ಯೂಸ್ ಮಾಡೋವಂಥದ್ದಾಗಿರ್ಬೋದು ಅಂಡ್ ಪ್ರೊಸೀಜರ್ಸ್ ನ ಫಾಲೋ ಅಂತದಾಗಿ ಮಾಡೋವಂಥದ್ದಾಗಿರ್ಬೋದು, ಎಲ್ಲದನ್ನ ನಾವು ತಿಳ್ಕೊಬೇಕು. ಸೊ ಈ ಒಂದು kozicare skin lightening cream ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇದರಲ್ಲಿ ಮೈನ್ ಆಗಿ ಕೋಜಿಕ್ ಆಸಿಡ್ ಆಗಿ ಹಾಕಿರ್ತಾರೆ, ಮತ್ತೆ ಆರ್ಬುಟಿನ್ ಅನ್ನೋದು ಅಂಡ್ ಗ್ಲೂಟಾಥಯೋನ್ ಅನ್ನೋ ಒಂದು ಇಂಗ್ರೀಡಿಯೆಂಟ್ ನ ಬಳಸಿರ್ತಾರೆ. ಸೊ ಇದೆಲ್ಲದನ್ನು ಸೇರಿ ನಿಮ್ಮ ಒಂದು ಸ್ಕಿನ್ಗೆ ಈ ಒಂದು kozicare skin lightening cream ನ ಪ್ರಿಪೇರ್ ಮಾಡಿರ್ತಾರೆ. ಇದು ಬಂದ್ಬಿಟ್ಟು ನಿಮ್ಮ ಸ್ಕಿನ್ ಅಲ್ಲಿ ಇರುವಂತಹ ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, hyper pigmentation and skin tone ನ ಇದು ಲೈಟನ್ ಮಾಡ್ಕೊಂಡು ಹೋಗುತ್ತೆ. ಈಗ ತುಂಬಾ ಮೀಡಿಯಂ ಇದ್ದವರು ಫುಲ್ಲು ಫೇರ್ ಆಗ್ತಾರೆ ಅನ್ನೋ ರೀತಿ ಎಲ್ಲ ಜಸ್ಟ್ ನಿಮ್ಗೆ ಏನೇನ್ ಮಾರ್ಕ್ಸ್ ಎಲ್ಲ ಇರುತ್ತೆ ಅಂಡ್ ಸ್ವಲ್ಪ ಸ್ಕಿನ್ ಟ್ಯಾನ್ ಆಗಿರುವಂತದ್ದು ಆ ರೀತಿ ಇದನ್ನೆಲ್ಲ ಇದು ರೆಡ್ಯೂಸ್ ಮಾಡ್ಕೊಳ್ಳುತ್ತೆ. ಸೊ ನಾನು ತುಂಬಾ ಕಮೆಂಟ್ಸ್ ಅಲ್ಲಿ ನೋಡಿದೀನಿ, ತುಂಬಾ ಸ್ಕಿನ್ ಡ್ರೈ ಆಗ್ತಿದೆ ಯೂಸ್ ಮಾಡಿದಾಗ ಏನ್ ಮಾಡ್ಬೇಕು ಅಂತೆಲ್ಲ ನಂಗೆ ಕಮೆಂಟ್ ಅಲ್ಲಿ ಕೇಳ್ತಾ ಇರ್ತೀರಾ. ಸೊ ಅದಕ್ಕೋಸ್ಕರ ಇವತ್ತು ಒಂದು ಕೆಲವೊಂದು ಇನ್ಫಾರ್ಮೇಶನ್ಗಳನ್ನ ಇದ್ರ ಮೂಲಕ ವಿಡಿಯೋ ಮೂಲಕ ತಿಳಿಸ್ಕೊಳ್ಳೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಅಂಡ್ ಪ್ಲೀಸ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ಆ ತುಂಬಾ ಜನಕ್ಕೆ ಯೂಸ್ ಆಗುತ್ತೆ. ಈಗ ನೀವು ಒಂದು ಲೈಕ್ ಮಾಡಿದ್ರೆ ಈ ವಿಡಿಯೋದಲ್ಲಿ ಏನೋ ಒಂದು ಗುಡ್ ಇನ್ಫಾರ್ಮೇಶನ್ ಇದೆ ಅಂತ ಅನ್ಕೊಂಡು ಲೈಕ್ಸ್ನು ನೋಡಿ ಕೆಲವೊಬ್ರು ವಿಡಿಯೋಸ್ನ ನೋಡುವಂತವ್ರು ಇರ್ತಾರೆ. ಸೊ ಹಂಗಾಗಿ ಪ್ಲೀಸ್ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಒಂದು ಲೈಕ್ ಕೊಡಿ, ನನ್ಗೂ ಖುಷಿ ಆಗುತ್ತೆ. ಅಂಡ್ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡೋರ್ಗು ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊಳ್ತೀನಿ. ಮೊದಲನೇದಾಗಿ ನಾನು ಹೇಳ್ದಂಗೆ ಇದರಲ್ಲಿ ಕೋಜಿಕ್ ಆಸಿಡ್ ಇದೆ, ಆರ್ಬುಟಿನ್ ಮತ್ತೆ ಗ್ಲೂಟಾಥಯೋನ್ ಅನ್ನೋದಿದೆ. ಸೊ ಈ ಒಂದು ಎಲ್ಲ ಇಂಗ್ರೀಡಿಯೆಂಟ್ಸ್ ಗಳನ್ನ ಸೇರಿ cream ನ ಮಾಡಿರೋ ಮಾಡಿರೋದ್ರಿಂದ ನಿಮ್ಮ ಸ್ಕಿನ್ ತುಂಬಾ ಲೈಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂದ್ರೆ ಲೈಕ್ ಹೇಳ್ದಾಗೆ ಪಿಗ್ಮೆಂಟೇಶನ್ ಮಾರ್ಕ್ಸ್, ಸನ್ ಟ್ಯಾನ್ ಆಗಿರುವಂತದ್ದು, ಮತ್ತೆ ಡಾರ್ಕ್ ಸ್ಪಾಟ್ಸ್, ಆಕ್ನಿ ಮಾರ್ಕ್ಸ್ಗಳು ಇದೆಲ್ಲಾನು ಅಷ್ಟೇ ಆ ಫೇಡ್ ಆಗೋದಕ್ಕೆ ಹೆಲ್ಪ್ ಮಾಡ್ಕೊಡುತ್ತೆ. ಇವಾಗ ಏನಕ್ಕೆ ಡ್ರೈ ಆಗುತ್ತೆ ಅಂತಂದ್ರೆ ಈ ಕ್ರೀಮಲ್ಲಿ ಈ ರೀತಿ ಎಲ್ಲಾ ಕೆಲವೊಂದು ಲೈಕ್ ಏನು ಅಂದ್ರೆ ಆಸಿಡ್ಸ್ ಗಳನ್ನಾಗಿರ್ಬೋದು ಅಥವಾ ಇಂಗ್ರೀಡಿಯೆಂಟ್ಸ್ ಗಳನ್ನ ಬಳಸಿರ್ತಾರೆ. ಅದು ಒಬ್ಬೊಬ್ರು ಸ್ಕಿನ್ಗೆ ಆಗೋದಿಲ್ಲ, ತುಂಬಾ ಸೆನ್ಸಿಟಿವ್ ಆಗುತ್ತೆ ಈ ರೀತಿ ನಾವು ಕ್ರೀಮ್ಸ್ ಗಳನ್ನ ಯೂಸ್ ಮಾಡಿದಾಗ ನಮ್ ಸ್ಕಿನ್ಗೆ. ಅಂಡ್ ಇವನ್ ನಾವು ಹೊರಗಡೆ ಹೋಗ್ತಾ ಇರ್ತೀವಿ, ಅವಾಗ ಸಣ್ಣ ಎಕ್ಸ್ಪೋಜರ್ ಆದಾಗ ನಮ್ ಸ್ಕಿನ್ ಅಲ್ಲಿ ಆ ತುಂಬಾ ಚೇಂಜಸ್ ಆಗುವಂಥದ್ದು, ಪಿಂಪಲ್ಸ್ ಜಾಸ್ತಿ ಆಗುವಂಥದ್ದು ಅಥವಾ ನಿಮ್ ಸ್ಕಿನ್ ಡ್ಯಾಮೇಜ್ ಆಗುವಂಥದ್ದು ಎಲ್ಲ ಚಾನ್ಸಸ್ ಇರುತ್ತೆ. ಸೊ ನಿಮ್ಗೆ ತುಂಬಾ ಡ್ರೈನೆಸ್ ಆಗ್ತಾ ಇದೆ ಈ ಒಂದು cream ನ ಯೂಸ್ ಮಾಡಿದ್ಮೇಲೆ ಅಂತಂದ್ರೆ ನೀವು ಒಂದು ಒಳ್ಳೆ ಗುಡ್ ಮಾಯಶ್ಚರೈಸರ್ ನ ಯೂಸ್ ಮಾಡಿ. ಎಸ್ಪೆಷಲಿ ಈ cream ನ ಯೂಸ್ ಮಾಡೋಂಥವ್ರಿಗೆ ತುಂಬಾ ಡ್ರೈ ಆಗ್ತಾ ಇದೆ ನಿಮ್ಮ ಸ್ಕಿನ್ ಅಂತಂದವರು, ಲೈಕ್ ಲೈಕ್ ಅಂದ್ರೆ ಮಾಯಶ್ಚರೈಸರ್ ಅಲ್ಲಿ ಆಲೋವೆರಾ ಅಂತ ಇರುವಂತದ್ದು, ಮತ್ತೆ ಅಲೋರಾನಿಕ್ ಆಸಿಡ್ ಇರುವಂತದ್ದು, ಗ್ಲಿಸರಿನ್ ಅಂಶ ಇರುವಂತದ್ದು, ಆ ಸೊ ಈ ರೀತಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಗಳು ಏನಿರುತ್ತೆ ಆ ರೀತಿ ಒಂದು ಮಾಯಶ್ಚರೈಸರ್ಸ್ ನ ಚೂಸ್ ಮಾಡಿ ನಿಮ್ಮ ಸ್ಕಿನ್ ಮಾಯಿಶ್ಚರ್ ಆಗಿ ಇಟ್ಕೊಂಡ್ರೆ ಆಫ್ಟರ್ ನೀವು ಈ cream ಅಪ್ಲೈ ಮಾಡಿ ಅಬ್ಸರ್ವ್ ಆದ್ಮೇಲೆ ಈ ರೀತಿ ಒಂದು ಗುಡ್ ಮಾಯಶ್ಚರೈಸರ್ಸ್ ನ ಚೂಸ್ ಮಾಡಿ ಆ ಒಂದು ಮಾಯಶ್ಚರೈಸರ್ಸ್ ನ ನೀವು ಅಪ್ಲೈ ಮಾಡ್ಕೊಂಡು ನೈಟ್ ಟೈಮ್ ಅಲ್ಲಿ ಮಲ್ಕೊಳ್ಬೋದು. Then after day ನೀವು ಫೇಸ್ ವಾಶ್ ಮಾಡ್ಕೊಳ್ಬೋದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮ್ ಸ್ಕಿನ್ಗೆ ಒಂದು ಹೈಡ್ರೇಷನ್ ಮಾಯಿಶ್ಚರ್ ಸಿಗುತ್ತೆ. ಸೊ ಅವಾಗ ನಿಮ್ಗೆ ಡ್ರೈನೆಸ್ ಆಗುವಂಥದ್ದು ಕಮ್ಮಿ ಆಗ್ತಾ ಹೋಗುತ್ತೆ. ಫಸ್ಟ್ ಒನ್ ಬಂದ್ಬಿಟ್ಟು use a moisturiser, and then second one ಬಂದ್ಬಿಟ್ಟು ಓವರ್ ಎಕ್ಸ್ಫೋಲಿಯೇಷನ್ ಮಾಡುವಂಥದ್ದನ್ನ ಕಮ್ಮಿ ಮಾಡ್ಬೇಕು. ಅಂತಂದ್ರೆ ಇವಾಗ ಈ ರೀತಿ ಕೆಮಿಕಲ್ಸ್ ಕ್ರೀಮ್ಸ್ ಗಳನ್ನ ಯೂಸ್ ಮಾಡ್ತಾ ಇದ್ದೀರಾ ಅಂತಂದ್ರೆ ನೀವು ಲೈಕ್ ಬೇರೆ ರೀತಿ ಸ್ಕ್ರಬ್ಗಳಾಗ್ಲಿ ಅಥವಾ ಓವರ್ ಆಗಿ ಎಕ್ಸ್ಫೋಲಿಯೇಟ್ ಮಾಡೋದಾಗ್ಲಿ ಸ್ಕಿನ್ ನ ಮಾಡಬಾರ್ದು, ಅವಾಯ್ಡ್ ಮಾಡಿ. ಸ್ವಲ್ಪ ತುಂಬಾ ಇರಿಟೇಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಅಂಡ್ then ನೀವು ಆಫ್ಟರ್ ಡೇ ಅಲ್ಲಿ ಥರ್ಡ್ ಪಾಯಿಂಟ್ ಬಂದ್ಬಿಟ್ಟು ಮಾಯಶ್ಚರೈಸರ್ ಆದ ನಂತರ ಸನ್ಸ್ಕ್ರೀನ್ ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀವಿ. ಕೆಲವೊಬ್ರು ಯೂಸ್ ಮಾಡಲ್ಲ. ನೀವು ಮನೇಲೇ ಇದ್ರು ಅಷ್ಟೇ, ಹೊರಗಡೆ ಹೋದ್ರು ಅಷ್ಟೇ, ಒಂದು good S P F fifty ಅಥವಾ ತರ್ಟಿ ಪ್ಲಸ್ ಇರುವಂತಹ ಒಂದು ಸನ್ಸ್ಕ್ರೀನ್ ನ ಯೂಸ್ ಮಾಡ್ಬೇಕು. ಯಾಕೆ ಅಂತಂದ್ರೆ ಈ ನೈಟ್ ಟೈಮ್ಗಳೆಲ್ಲ ನಾವು ಈ ರೀತಿ ಕ್ರೀಮ್ಸ್ ಅಪ್ಲೈ ಮಾಡಿ ಬಿಟ್ಟಾಗ ನಮ್ ಸ್ಕಿನ್ ತುಂಬಾ ಸೆನ್ಸಿಟಿವ್ ಇರುತ್ತೆ. ನಾವು ಹೊರಗಡೆ ಹೋದಾಗ ಅಥವಾ ಒಳಗೆ ನಾವು ಮನೆ ಒಳಗೆ ಇದ್ದು ಕೆಲಸ ಎಲ್ಲ ಮಾಡ್ಕೊಳ್ಳುವಾಗ ಸಣ್ಣ ಯು ವಿ ರೇಡಿಯೇಷನ್ ನಮ್ಮ ಸ್ಕಿನ್ ಮೇಲೆ ತಾಗುವಂಥದ್ದು ಇರುತ್ತೆ. ಸೊ ಹಂಗಾಗಿ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ ಸ್ಕಿನ್ ನಿಮ್ದು. ಸೊ ಹಂಗಾಗಿ ತುಂಬಾ ಡ್ಯಾಮೇಜ್ ಆಗುವಂತ ಚಾನ್ಸಸ್ ಇದೆ. ಆದಷ್ಟು ನೀವು ಸನ್ಸ್ಕ್ರೀನ್ನ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. Next morning day sunscreen use ಮಾಡಲೇಬೇಕು. And then next fourth ಒಂದು ಪಾಯಿಂಟ್ ಬಂದ್ಬಿಟ್ಟು ಪ್ಯಾಚ್ ಟೆಸ್ಟ್ ಮಾಡಬೇಕು. ಲೈಕ್ ಅಂದ್ರೆ ಎಲ್ಲಾದ್ರೂ ನಿಮ್ಗೊಂದು ಸ್ಮಾಲ್ ಈ ರೀತಿ ಇಲ್ಲಿ ಏರಿಯಾಗಳಲ್ಲಿ ನೀವು ಫಸ್ಟ್ ಪ್ಯಾಚ್ ಟೆಸ್ಟ್ ಮಾಡಿ ನೋಡ್ಬೇಕು. ಅದು ತುಂಬಾ ಇರಿಟೇಟ್ ಆಗ್ತಾ ಇದೆ ಅಥವಾ ನಿಮ್ಗೆ ರ್ಯಾಷಸ್ ಆಗ್ತಾ ಇದೆ ಅಥವಾ ಇನ್ನೊಂದು ಏನಾದ್ರೂ ಸ್ಕಿನ್ ತುಂಬಾ ಡ್ಯಾಮೇಜ್ ಆಗೋ ತರ ಚಾನ್ಸ್ ಇದ್ದಾಗ ಆದಷ್ಟು ಅವಾಯ್ಡ್ ಮಾಡಿ cream ನ ಯೂಸ್ ಮಾಡುವಂತ ಅವರು. ಅಂದ್ರೆ ಲೈಕ್ ಆ ರೀತಿ ಎಲ್ಲ ಇರಿಟೇಷನ್ ಆದಾಗ ಪ್ಯಾಚ್ ಟೆಸ್ಟ್ is must ಅಂತ ಹೇಳ್ತೀನಿ. And then fifth one point ಬಂದ್ಬಿಟ್ಟು ನಿಮ್ಮ ಬಾಡಿನ ಸ್ಕಿನ್ ಅನ್ನ ತುಂಬಾ ಹೈಡ್ರೇಟ್ ಆಗಿ ಇಟ್ಕೊಬೇಕು. ಅಂದ್ರೆ hydration within your body ಅಂತಂದ್ರೆ ಲೈಕ್ ತುಂಬಾ ಪ್ಲೆಂಟಿ ಆಫ್ ವಾಟರ್ನ ನೀವು ಇಂಟೇಕ್ ಮಾಡಬೇಕು. ನಿಮ್ಮ ಸ್ಕಿನ್ ಎಷ್ಟು ಹೈಡ್ರೇಟ್ ಆಗಿರುತ್ತೆ ಅಷ್ಟು ಒಂದು ಗುಡ್ ರಿಸಲ್ಟ್ ಕೊಡುತ್ತೆ ಈ cream ನ ಬಳಸುವಂತವ್ರಿಗೆ. ನೀವು ತುಂಬಾ ಜನ ಕೇಳಿದೀನಿ ನಾನು, ನೀರ ಕುಡಿಯೋದೇ ಇಲ್ಲ. ಸೊ ಕುಡಿಬೇಕು. ನೀವು ನೀರ್ ಎಷ್ಟು ಚೆನ್ನಾಗಿ ಇಂಟೇಕ್ ಮಾಡ್ತೀರಾ ಅಷ್ಟು ನಿಮ್ಮ ಸ್ಕಿನ್ ಅಲ್ಲಿ ಒಂದು ಗ್ಲೋ ಬರುವಂತದ್ದು ಅಥವಾ ಈ ರೀತಿ ಕ್ರೀಮ್ಸ್ ಗಳೆಲ್ಲ ಯೂಸ್ ಮಾಡಿದಾಗ ಗುಡ್ ರಿಸಲ್ಟ್ ಸಿಗುವಂತದ್ದೆಲ್ಲಾನು ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಆದಷ್ಟು ನೀವು ನಿಮ್ಮ ಒಂದು ಬಾಡಿನ ಹೈಡ್ರೇಟ್ ಆಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಅಂಡ್ then next ಒಂದು ಸಿಕ್ಸ್ ಒನ್ ಪಾಯಿಂಟ್ ಬಂದ್ಬಿಟ್ಟು, ಸೊ ಇದು ಎಲ್ಲದನ್ನು ನೀವು ಮೇಂಟೈನ್ ಮಾಡ್ತಾ ಇದ್ದೀರಾ, ಆದ್ರೂ ನಿಮ್ಗೆ ತುಂಬಾ ಡ್ರೈನೆಸ್ ಕಾಡ್ತಾ ಇದೆ ನಿಮ್ಮ ಫೇಸ್ ಮೇಲೆ ಅಂತಂದ್ರೆ ನೀವು ಡಾಕ್ಟರ್ ಕನ್ಸಲ್ಟ್ ಮಾಡ್ಬೋದು. ಅವ್ರು ಇದಕ್ಕೆ ಏನಾದ್ರೂ ಆಲ್ಟರ್ನೇಟಿವ್ ಆಗಿ ನಿಮ್ಮ ಸ್ಕಿನ್ಗೆ ಯೂಸ್ ಆಗುವಂತಹ ಕ್ರೀಮ್ಸ್ಗಳಾಗಿರ್ಬೋದು ಅಥವಾ ಒಂದು ಮಾಯಶ್ಚರೈಸರ್ಸ್ ಆಗಿರ್ಬೋದು ಅವ್ರು ಸಜೆಸ್ಟ್ ಮಾಡ್ತಾರೆ. ಆ ರೀತಿ ಕ್ರೀಮ್ಸ್ಗಳನ್ನ ನೀವು ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ಇದನ್ನೆಲ್ಲಾನು ಫಾಲೋ ಮಾಡಿ, ಆಲ್ಮೋಸ್ಟ್ ಇಷ್ಟನ್ನ ಫಾಲೋ ಮಾಡಿದ್ರೆ ಆಯ್ತು. ಅಂಡ್ then ಇನ್ನೊಂದು ಸಜೆಷನ್ ಅಂತ ಅಂದ್ರೆ ಈ kozicare skin lightening cream ನ ಯಾರು ಯೂಸ್ ಮಾಡ್ತಾ ಇದ್ದೀರಾ, ಇದ್ರದನ್ನೇ kozicare ಸೋಪ್ಸ್ ಬರುತ್ತೆ. ನೀವು ಬೇಕಾದ್ರೆ ಸೋಪ್ಸ್ ಟ್ರೈ ಮಾಡ್ಬೋದು. ಸೋಪ್ಸ್ ಗಳಲ್ಲೂ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಇವಾಗ ನಾವು ಆಲ್ಟರ್ನೇಟಿವ್ ಆಗಿ ಬೇರೆ ಸೋಪ್ ಯೂಸ್ ಮಾಡಿ cream ಯೂಸ್ ಮಾಡೋದ್ಕಿಂತ ಈ cream ಸೋಪ್ಸ್ ಇದೆ. ಸೊ ನೀವು ಆ ಸೋಪ್ಸ್ ಗಳನ್ನ ಯೂಸ್ ಮಾಡಿ ಆಫ್ಟರ್ ನೀವು ಲೈಕ್ ಏನು ಈ ಕ್ರೀಮ್ಸ್ ನ ಯೂಸ್ ಮಾಡ್ಬೋದು. ಅಂಡ್ then most ಇನ್ನೊಂದು ಪಾಯಿಂಟ್ ನನ್ನ ಹೇಳಲೇಬೇಕು, ಸೊ ಮತ್ತಿದೆ. ಅಂಡ್ then sixth month main ಆಗಿ ಬಂದ್ಬಿಟ್ಟು ನೀವು ಇವಾಗ ಫ್ರೀಕ್ವೆಂಟ್ ಆಗಿ ಅಪ್ಲಿಕೇಶನ್ ಮಾಡ್ತಾ ಇದ್ದೀರಾ ಅಂದ್ರೆ ದಿನಾನು ಈ cream ನ ಯೂಸ್ ಮಾಡ್ತಾ ಇರ್ತೀರಾ. ಸೊ ಆದಷ್ಟು ನಿಮ್ಗೆ ತುಂಬಾ ಡ್ರೈನೆಸ್ ಆಗ್ತಿದೆ, ಇರಿಟೇಷನ್ ಆಗ್ತಿದೆ ಅಂತಂದ್ರೆ ಒನ್ ಡೇ ಬಿಟ್ಟು ಒನ್ ಡೇ ಯೂಸ್ ಮಾಡಿ. ವೀಕ್ಲಿ ಒಂದ್ ತ್ರೀ ಡೇಸ್ ಅಥವಾ ಫೋರ್ ಡೇಸ್ ಯೂಸ್ ಮಾಡ್ತಾ ಬನ್ನಿ. ಸಡನ್ ಆಗಿ ನಮ್ ಸ್ಕಿನ್ಗೆ ಯಾವ್ದನ್ನು ಅಷ್ಟು ಒಬ್ಬೊಬ್ರು ತುಂಬಾ ಸೆನ್ಸಿಟಿವ್ ಇದ್ದವ್ರಿಗೆ ಅಡ್ಜಸ್ಟ್ ಆಗೋಲ್ಲ. ಸೊ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ವರ್ಸ್ಟ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ, ಅಂಡ್ then ಅದು ರಿಸಲ್ಟ್ ಗುಡ್ ಆಗಿರುತ್ತೆ. ಸೊ ಆದಷ್ಟು ಒನ್ ಡೇ ಬಿಟ್ಟು ಒನ್ ಡೇ ನೀವು ಯೂಸ್ ಮಾಡ್ತಾ ಬಂದ್ರೆ ಡೇ ಆಫ್ಟರ್ ಒಂದು ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ. ಅಂದ್ರೆ ನಿಮ್ ಸ್ಕಿನ್ಗೆ ಅದು ಅಡ್ಜಸ್ಟ್ ಆಗೋದಕ್ಕೆ it's takes time some. So ಹಾಗಾಗಿ ನೀವು ಒನ್ ಡೇ ಬಿಟ್ಟು ಒನ್ ಡೇ ಯೂಸ್ ಮಾಡಿ ಟ್ರೈ ಮಾಡ್ಬೋದು. ತುಂಬಾ ಡ್ರೈನೆಸ್ ಇದೆ, ತುಂಬಾ ಸೆನ್ಸಿಟಿವ್ ಇದೆ ನಿಮ್ ಸ್ಕಿನ್ ಅಂತ ಅಂದಾಗ ಆಲ್ಮೋಸ್ಟ್ ಇಷ್ಟು ಒಂದು ಸಿಕ್ಸ್ ಸೆವೆನ್ ರೂಲ್ಸ್ಗಳನ್ನ ನೀವು ಫಾಲೋ ಮಾಡ್ಕೊಂಬಂದ್ರೆ ನಿಮ್ಮ ಸ್ಕಿನ್ ಡ್ರೈ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಈ ಒಂದು cream ವರ್ಕ್ ಆಗುತ್ತೆ ಆ ಅಂತ ಹೇಳ್ತೀನಿ. ಸೊ ನಾನು ಹೇಳ್ದಂಗೆ ನೀವು ಇಷ್ಟು ಚೆನ್ನಾಗಿ ನೀರ್ನ ಲೈಕ್ ಅಂದ್ರೆ ವಾಟರ್ ಇಂಟೇಕ್ ಮಾಡ್ತೀರಾ ಅಷ್ಟೇ ಚೆನ್ನಾಗಿ ನಿಮ್ಗೆ ಈ ಒಂದು cream ಇಂದನೂ ಆ ತುಂಬಾ ಹೈಡ್ರೇಷನ್ ಸಿಗುತ್ತೆ ಅಂಡ್ ಒಂದು ಒಳ್ಳೆ ಗ್ಲೋ ಸಿಗುತ್ತೆ. ನಿಮ್ ಸ್ಕಿನ್ ತುಂಬಾ ಏನಾದ್ರೂ ಪ್ರಾಬ್ಲಮ್ಸ್ ಇದ್ದೆ ಎಲ್ಲಾನು ಲೈಟನ್ಸ್ ಮಾಡ್ಕೊಡುತ್ತೆ. ಸೊ ಇಷ್ಟೆಲ್ಲ ನೀವು ಫಾಲೋ ಮಾಡಿ ಆ ಒಂದು ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ತುಂಬಾ thanks. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಇನ್ನೂ ಏನಾದ್ರೂ ಹೆಚ್ಚು ಮಾಹಿತಿ ಬೇಕು ಅಂದ್ರೆ ನಂಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ lots of love, thank you so much. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಮಾಡಿ, ವಿಡಿಯೋ ಮಾಡಿ, ವಿಡಿಯೋಗೆ ಶೇರ್ ಮಾಡಿ, ಯಾರಿಗಾದ್ರೂ ಯೂಸ್ ಆಗೋಂಥವ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಎಲ್ರಿಗೂ ಬಾಯ್ ಬಾಯ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಹೋಗ್ತೀನಿ.